Hello guys, good morning. ಇವತ್ತು ಮಾರ್ನಿಂಗ್ ನಮ್ಗೆ ಫ್ಲೈಟ್ ಇದೆ, Kuala Lumpur to Langkawi. So ready ಆಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಮಾಡಿ ಕ್ಯಾಬ್ ಬರುತ್ತೆ, ಸೊ ಏರ್ಪೋರ್ಟ್ಗೆ ಹೊರಡಬೇಕು. ಫುಡ್ ರೆಡಿ ಇದೆ, ತುಂಬ ಐಟಮ್ ಇದೆ ಆ್ಯಕ್ಚುಲಿ. ನೋಡಬೇಕು ಏನೇನು ತಿನ್ನೋದು ಅಂತ.
ಜಸ್ಟ್ ವಿಡಿಯೋ ಮಾಡಿ ನೀನು.
ಪ್ಯಾಕಪ್ ಎಲ್ಲ ಮಾಡಿಕೊಂಡು ಏರ್ಪೋರ್ಟ್ ಕಡೆ ಹೋಗ್ತಾ ಇದ್ದೀವಿ.
ಎಸ್, ಫ್ಲೈಟ್ ಇರೋದು eleven forty five terminal two ಇಂದ. ಸೊ ಇವತ್ತಿಗೆ ನಮ್ಮದು ಮಲೇಷ್ಯಾದ ಪಯಣ ಮುಗಿಯಿತು. ಇನ್ನು Langkawi ಒಂದು ಹೊಸ ಬೇರೆ ಪ್ಲೇಸ್, ಅದೊಂದು ಮಲೇಷ್ಯಾದೇ ಬಟ್ ಒಂದು ಐಲ್ಯಾಂಡ್.
ಮಲೇಷ್ಯಾದಲ್ಲೇ ಐಲ್ಯಾಂಡ್ ಅದು.
ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಮತ್ತು ಫುಲ್ ನಾಳೆ ಫುಲ್ ಡೇ ಅಲ್ಲೇ ಇರ್ತೇವೆ ನಾವು, ಟೂ ಡೇಸ್ ಅಲ್ಲೇ.
ಟೂ ಡೇಸ್ ಅಲ್ಲೇ ಇರ್ತೀವಿ.
ಸೊ let's see ಹೇಗೆ ಇರ್ತದೆ Langkawi ಅಂತ ನೋಡುವ.
ಈಗ ನಾವು ಟರ್ಮಿನಲ್ ಟೂಗೆ ಬಂದಿದ್ದೀವಿ. ಇಲ್ಲಿಂದ ನಮಗೆ ಲಂಕಾವಿಗೆ ಫ್ಲೈಟ್ ಇದೆ. ಇವಾಗ ಚೆಕ್ ಇನ್ ಆಗಬೇಕು. ಇಲ್ಲಿ ಡಿಪಾರ್ಚರ್ ಆಗುತ್ತೆ ಫ್ಲೈಟ್ಸು. ನಾವು ಇಲ್ಲಿ ಹೋಗಿ ಚೆಕ್ ಇನ್ ಮಾಡಬೇಕು ಇವಾಗ.
ಬೇಡ, ಉಂಟು.
ಬೋರ್ಡಿಂಗ್ ಪಾಸ್ ಆಯಿತು. ಈಗ ಸೆಕ್ಯೂರಿಟಿ ಚೆಕ್ಕಿಂಗ್ ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಆಯಿತು. ಇವಾಗ ನಾವು ಗೇಟ್ ಕಡೆ ಹೋಗ್ತಾ ಇದ್ದೀವಿ. ನಮ್ಮದು ಜೆ ಎಷ್ಟು ಜೆ
ಸೆಕ್ಯೂರಿಟಿ ಚೆಕ್ ಅಲ್ಲೇ ಬೋರ್ ಆಗುದು ಮಾರೆ. ಎಲ್ಲ ತೆಗೆದು ಹೊರಗಿಟ್ಟು ಪುನಃ ಒಳಗಿಟ್ಟು.
ಹ್ಮ್ ಜೆ ತ್ರೀ ಹಾಂ
ನಮ್ಮದು ಜೆ ತ್ರೀ. ನಾವೀಗ ಪಿಂಟುಗೆ ಹೋಗ್ಬೇಕು. ಪಿಂಟು ಹೇಳಿದ್ರೆ ಎಂತ ಗೊತ್ತುಂಟಾ?
ಗೇಟ್.
ಗೇಟ್. ಹಾ,
ಮಲೇಷ್ಯನ್ ಲ್ಯಾಂಗ್ವೇಜಲ್ಲಿ ಪಿಂಟು ಅಂದರೆ ಗೇಟ್.
ಜೆ ತ್ರೀ.
ಜೆ ತ್ರೀಗೆ ಹೋಗಬೇಕು ನಾವೀಗ. ಸ್ವಲ್ಪ ಏನಾದರೂ ತಿಂದು, ಟೈಮ್ ಇದೆ ನಮಗೆ ತುಂಬ, ಅದಕ್ಕೆ ಸ್ವಲ್ಪ ಏನಾದರೂ ತಿಂದು ಹೊರಡಬೇಕು. ಬರ್ಗರ್ ಕಿಂಗಲ್ಲಿ ಬರ್ಗರ್ ಮತ್ತು ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿದ್ವಿ. ಸೊ ಅದು ಇವಾಗ ತೊಗೊಂಡು ತಿಂತಾ ಇದ್ದೀವಿ. ಇನ್ನೇನು ಸ್ವಲ್ಪ ಟೈಮಲ್ಲಿ ಫ್ಲೈಟ್ ಬರುತ್ತೆ, ಸೊ ಹೊರಡ್ಬೇಕು ನಾವು.
ಈಗ ಏರ್ ಏಷ್ಯಾ ಫ್ಲೈಟ್. ನಾವು ಎಂತ ವಿಷಯ ಹೇಳಿಲ್ಲ, ನಾವು ಮೊನ್ನೆ ಬ್ಯಾಂಗ್ಳೂರಿಂದ ಮಲೇಷ್ಯಾ ಬಂದದ್ದು ಬತಿಕ್ ಏರಲ್ಲಿ. ಈಗ ಏರ್ ಏಷ್ಯಾ, ನಾಡಿದ್ದು ಹೋಗುದು ಇಂಡಿಗೋ. ಸೊ ಮೂರು ಬೇರೆ ಬೇರೆ ಫ್ಲೈಟ್ ಇದೆ ಎಕ್ಸ್ಪೀರಿಯನ್ಸ್ ಇರ್ತದೆ.
ಹ್ಞೂ ಹೌದು,
ಸೊ ಈಗ ಇದು ಮಲೇಷ್ಯನ್ ಫ್ಲೈಟ್, ಈಗ ಏರ್ ಏಷ್ಯಾ ಆಯ್ತು, ಆಲ್ಮೋಸ್ಟ್ ಎಲ್ಲ ಆಯ್ತು.
ಏರ್ ಏಷ್ಯಾ.
ಹನ್ನೊಂದು ಮುಕ್ಕಾಲಕ್ಕೆ ಹೊರಡ್ತದೆ.
ಇಂಡಿಯಾಗೆ ಹೋಗೋದು ಇಂಡಿ
ಇಂಡಿಯಾಕ್ಕೆ ಹೋಗುದು ಇಂಡಿಗೋ.
ಹ್ಞೂ
ಸೊ ಮೊನ್ನೆ ನೈಟ್ ಅಲ್ಲ, ಸೊ ನಮಗೆ ಎಂತ ಕಾಣಲಿಲ್ಲ ಹೊರಗಡೆ. ಇವತ್ತೀಗ ನೋಡ್ಬೇಕು ಹೇಗಾಗ್ತದೆ ಅಂತ.
ಎಸ್.
ಈಗ ನಾವು ಕೌಲಾಲಂಪುರದಿಂದ ಲಂಕಾವಿಗೆ ಹೊರಟಿದ್ದೀವಿ.
ಈಗ ಲಂಕಾವಿಗೆ ರೀಚ್ ಆಗಿದ್ದೀವಿ. ನಾವಿಬ್ಬರಂತೂ ತುಂಬ ಎಕ್ಸೈಟ್ ಆಗಿದ್ದೀವಿ, ಹೇಗಿರುತ್ತೆ ಈ ಐಲ್ಯಾಂಡ್ ಅಂತ. ಫಸ್ಟ್ ಟೈಮ್ ಇದು ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ನಮ್ಮ ಲೈಫಲ್ಲೇ. ಸೊ ನೋಡಬೇಕು ಹೇಗಿರುತ್ತೆ ಏನು ಅಂತ. ಹೊರಗಡೆ ನಮ್ಮ ಕ್ಯಾಬ್ ಡ್ರೈವರ್ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅವರಿದ್ದಲ್ಲಿ ಹೋಗೋಣ.
I don't know.
Please.
Ake kole koya kota.
Langkawi island ತುಂಬ ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಮಲೇಷ್ಯಾದಲ್ಲಿ ಈ ಥರ ಒಂದು ಪ್ಲೇಸ್ ಇರುತ್ತೆ ಅಂತ. ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ thank you so much. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. Until then, bye bye, take care.